ಚಿಕ್ಕಬಳ್ಳಾಪುರ ಸುದ್ದಿ ಈಗ. ಎರಡ್ ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣೆಯಲ್ಲಿ ತಮ್ಮ ಪಕ್ಷವೇ ಅಧಿಕಾರ ಹಿಡಿಯಲಿದೆ ಅಂತ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಜನರು ಮುನ್ನಡೆಸುವಲ್ಲಿ ಯಶಸ್ವಿಯಾದರೂ ಅಭಿವೃದ್ಧಿ ವಿಚಾರದಲ್ಲಿ ಕೊರತೆ ಎದ್ದು ಕಾಣಿಸ್ತಾ ಇದೆ ಅಂತ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅಂದರೆ ಕಾಂಗ್ರೆಸ್ ಸರ್ಕಾರ ತಾವು ಕೊಟ್ಟಂತಹ ಯೋಜನೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಮಾತ್ರ ಜನರನ್ನ ಜನರಿಗೆ ತಲುಪಿಸುವಲ್ಲಿ ಯಶಸ್ವಿಯಾದರೂ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಕೊರತೆ ಎದ್ದು ಕಾಣಿಸ್ತಾ ಇದೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದ ಸಮಯದಲ್ಲಿ ಪೋಷಕರನ್ನ ಕಳೆದುಕೊಂಡಂತಹ ಅನಾಥ ಮಕ್ಕಳ ಶಿಕ್ಷಣಕ್ಕೆ ನೆರವು ನೀಡುತ್ತಿರುವಂತಹ ಡಾಕ್ಟರ್ ಸುಧಾಕರ್ ಅವರೊಂದಿಗೆ ದೀಪಾವಳಿ ಆಚರಿಸುವಂತಹ ಮೂಲಕ ಸಮಾನತೆಯ ಸಂದೇಶವನ್ನು ಸಾರಿದ್ದಾರೆ. ಮಕ್ಕಳಿಗೆ ತಂದೆ ತಾಯಿ ಇಲ್ಲದ ಕೊರತೆಯನ್ನು ನೀಗಿಸಲು ಪ್ರಯತ್ನಿಸ್ತಾ ಇರುವಂತಹ ಪ್ರಯತ್ನಿಸ್ತಾ ಇರುವುದಾಗಿ ಅವರು ಹೇಳಿಕೆಯನ್ನು ನೀಡಿದರು. ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಕೃಷ್ಣಾ ನದಿಯ ನೀರನ್ನ ತಮ್ಮ ಜಿಲ್ಲೆಗೆ ತರುವುದಾಗಿ ಡಾಕ್ಟರ್ ಸುಧಾಕರ್ ಭರವಸೆಯನ್ನ ನೀಡಿದ್ದಾರೆ. ಈ ಸಂಬಂಧ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರೊಂದಿಗೆ ಕೂಡ ಮಾತುಕತೆ ನಡೆಸ್ತಾ ಇದ್ದೇವೆ. ನಿಮ್ಮ ರಾಜ್ಯದ ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿಗಳು ಯಾವುದೇ ಪ್ರಸ್ತಾವನೆಯನ್ನ ತಂದಿಲ್ಲ ಅಂತ ಕೂಡ ಉಪಮುಖ್ಯಮಂತ್ರಿಗಳ ಮೇಲೆ ಈ ಆರೋಪವನ್ನ ಮಾಡಿದ್ರು. ಅಲ್ಲದೆ ವೈದ್ಯಕೀಯ ಕಾಲೇಜು ಇನ್ನೂ ಸೇವೆಗೆ ಲಭ್ಯವಾಗದೇ ಇರುವಂತಹದ್ರ ಬಗ್ಗೆ ಕೂಡ ಸಂಸದರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಆರ್ ಎಸ್ ಎಸ್ನ ಕುರಿತು ಪ್ರಿಯಾಂಕ್ ಖರ್ಗೆ ಅವರ ಅಸಮಾಧಾನ ಅಥವಾ ಆ ರೀತಿಯಾದಂತಹ ಹೇಳಿಕೆಯ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಡಾಕ್ಟರ್ ಸುಧಾಕರ್ ಮುಂದಿನ ಕಾಂಗ್ರೆಸ್ಸಿನ ಹಿರಿಯ ನಾಯಕರಾಗುವ ಸಾಧ್ಯತೆ ಇರುವ ಕಾರಣ ಅವರ ಹೇಳಿಕೆಗಳನ್ನ ಪ್ರತಿಕ್ರಿಯಿ ಪ್ರತಿಕ್ರಿಯಿಸುವಂತಹದ್ದು ಸೂಕ್ತವಲ್ಲ ಅಂತ ಹೇಳಿಕೆ ನೀಡಿದರು. ಈ ಈ ಹೇಳಿಕೆ ಒಂದು ಮಟ್ಟದಲ್ಲಿ ಒಂದು ರೀತಿಯಾದಂತಹ ಕಟುವಾದ ಕೊಂಕುತನದ ಮಾತು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಅವರ ಸರ್ಕಾರದಲ್ಲಿ ನಡೆಸ್ತಾ ಇರುವಂತಹ ಸಂಗ್ರಹಣೆ ಮತ್ತು ಲೂಟಿ ಬಗ್ಗೆಯೂ ಅವರು ಮಾತನಾಡಬೇಕಾಗತ್ತೆ. ತಮ್ಮ ಬಾಲ್ಯದಲ್ಲಿ ಶೃಂಗಸಭೆಗಳ ಬಗ್ಗೆ ಓದ್ ಓದಿದ್ದೇವೆ ಅಂದ್ರೆ ಸುಧಾಕರ್ ಹೇಳ್ತಾ ಇರುವಂತಹದ್ದು, ನಾನು ನನ್ನ ಬಾಲ್ಯದ ಸಂದರ್ಭಗಳಲ್ಲಿ ಶೃಂಗಸಭೆಗಳ ಬಗ್ಗೆ ಓದ್ತಾ ಇದ್ದೆ, ಈಗ ಸ್ವತಃ ತಾವೇ ಅದರಲ್ಲಿ ಭಾಗವಹಿಸ್ತಾ ಇರುವಂತಹದ್ದು ನಮ್ಮ ಅದೃಷ್ಟ ಅಂತ ಕೂಡ ಇದೇ ಸಂದರ್ಭದಲ್ಲಿ ಅವರು ತಮ್ಮ ಅವಕಾಶಕ್ಕೆ ಕಾರಣಕರ್ತರಾಗಿರುವಂತಹ ಮತದಾರರನ್ನ ಕೃತಜ್ಞತೆ ಸಲ್ಲಿಸುವಂತಹ ವಿಷಯವನ್ನ ಕೂಡ ಇದೇ ವೇಳೆಯಲ್ಲಿ ಮಾಡಿದ್ದಾರೆ.
ಇನ್ನು ಒಂದೂವರೆ ವರ್ಷ ಸಮಯ ಇರುತ್ತೆ ನನಗೆ, ನೂರಕ್ಕೆ ನೂರು ಬರುತ್ತೆ, ಅನುಮಾನನೇ ಬೇಡ ನೀವು. ನಾನೇ I will be the reason for it. ಇವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ನಾನಿವತ್ತು ಜನರಿಗೆ ಮಾತು ಕೊಡ್ತಾ ಇದ್ದೀನಿ. ಆ ಸರ್ಕಾರ ಇನ್ನೂ ಕೂಡ ನಾಲ್ಕು ವರ್ಷ ಇದೆ. ನಮ್ಮ ಸರ್ಕಾರ ಇನ್ನ ಎರಡು ಎರಡೂವರೆ ವರ್ಷದಲ್ಲಿ ನಮ್ದು ವಾಪಸ್ ಬರುತ್ತೆ. ಇನ್ನು ಒಂದೂವರೆ ವರ್ಷ ಸಮಯ ಇರುತ್ತೆ ನನಗೆ. ನೂರಕ್ಕೆ ನೂರು ನಾನು ಆ ಮುಖ್ಯಮಂತ್ರಿಗಳನ್ನ ಒಪ್ಪಿಸಿ ಕೃಷ್ಣಾ ಭಾಗದ ನೀರನ್ನ ಈ ಭಾಗಕ್ಕೆ ತರುವಂತ ಕೆಲಸ ನಾನು ಮಾಡೇ ಮಾಡ್ತೀನಿ.
ಚಿಮುಲ್ ಚುನಾವಣೆ ಸದ್ಯದಲ್ಲೇ ನಡೆಯುತ್ತೆ ಸರ್. ಯಾವ
ಇವರಿಗೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಒಂದು ಪಥಸಂಚಲನಕ್ಕೆ ಇವರಿಗೆ ಪರವಾನಗಿ ಬೇಕು.
ಮನೆ ಆಳರಿಗೆ, ದೇಶದ್ರೋಹಿಗಳಿಗೆ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಗೆ ರಕ್ಷಣೆ ಇರುವಂತ ಒಂದು ಆ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ. ಇವರಿಗೇನು ಲಜ್ಜೆ ಇಲ್ಲ, ಗೌರವ ಇಲ್ಲ, ಏನೂ ಇಲ್ಲ, ಆ ದೇಶ ಪ್ರೇಮ ಇಲ್ಲ. ಏನ್ರಿ ಮಾಡಿದ್ದಾರೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಕಾರ್ಯಕರ್ತರು? ಈ ದೇಶದ ಸೇವೆ ಮಾಡೋದು ಅವ್ರು ಪಾಪ ಮಾಡಿದಾರ? ಮೊನ್ನೆ ಕೋವಿಡ್ ನಲ್ಲಿ ನಾನು ಒಬ್ಬ ಸಚಿವನಾಗಿ ನೋಡಿದ್ದೇನೆ, ಕೆಲವು ರೋಗಿಗಳು ವಾಂತಿಯನ್ನ ಎತ್ತಿದ್ದಾರೆ, ಮಲಮೂತ್ರಗಳನ್ನ ಕ್ಲೀನ್ ಮಾಡಿದ್ದಾರೆ, ಕಣ್ಣಲ್ಲಿ ನೋಡಿದ್ದೀನಿ. ಇದು ಗೊತ್ತಿದೆಯಾ ಅವ್ರು ಏನ್ ಮಾಡ್ತಾರೆ ಅಂತ? ಮನೆ ಮನೆಗೆ ತಿಂಡಿಯನ್ನ ಕೊಟ್ಟಿದ್ದಾರೆ, ಮನೆ ಮನೆಗೆ ಆಹಾರವನ್ನ ಕೊಟ್ಟಿದ್ದಾರೆ, ತರಕಾರಿ ಕೊಟ್ಟಿದ್ದಾರೆ, ಹಣ್ಣನ್ನ ಹಂಚಿದ್ದಾರೆ. ಮೊನ್ನೆ ಯಾರೋ ಸ್ವಾಮಿಗಳು ಹೇಳೋದನ್ನ ನಾನು ನೋಡಿದೆ. ಅವ್ರ ಮನೆಯಲ್ಲಿ ಊಟ ಮಾಡಿ ಪರರಿಗೆ ಸಹಕಾರ ಕೊಡುವಂತದ್ದೇ ಸ್ವಯಂ ಸೇವಾ ಸಂಘದ ಕಾರ್ಯಕರ್ತರು. ಅಂತ ಒಂದು ದೇಶ ಕಟ್ಟುವಂತ ದೇಶ ಪ್ರೇಮಿಗಳು, ಇನ್ನೊಬ್ಬರು ನೋವಾದರೆ ಅವರ ನೋವನ್ನ ನಿವಾರಿಸುವಂತಹ, ಸಹಕಾರ ಕೊಡುವಂತಹ, ಸೇವೆಯನ್ನ ಮಾಡುವಂತಹ ಅಂತ ಒಂದು ಕಾರ್ಯಕರ್ತರಿಗೆ ನೀವು ಮನಸ್ಸಿಗೆ ನೋವು ಮಾಡುವಂಥದ್ದು ಯಾವ ಪುರುಷಾರ್ಥ? ನೂರಕ್ಕೆ ನೂರು ಬರುತ್ತೆ, ಅನುಮಾನನೇ ಬೇಡ ನೀವು. ನಾನೇ I will be the reason for it. ಇವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ನಾನಿವತ್ತು ಜನರಿಗೆ ಮಾತು ಕೊಡ್ತಾ ಇದ್ದೀನಿ. ಆ ಸರ್ಕಾರ ಇನ್ನೂ ಕೂಡ ನಾಲ್ಕು ವರ್ಷ ಇದೆ. ನಮ್ಮ ಸರ್ಕಾರ ಇನ್ನ ಎರಡು ಎರಡೂವರೆ ವರ್ಷದಲ್ಲಿ ನಮ್ದು ವಾಪಸ್ ಬರುತ್ತೆ. ಇನ್ನು ಒಂದೂವರೆ ವರ್ಷ ಸಮಯ ಇರುತ್ತೆ ನನಗೆ. ನೂರಕ್ಕೆ ನೂರು ನಾನು ಆ ಮುಖ್ಯ.